ಏರಿಸಿದ್ರು, ಈಗ ಹಾಲಿನ ದರವೂ ಏರಿಸ್ತಾರಂತೆ, ನೀರಿನ ದರವೂ ಏರಿಸ್ತಾರಂತೆ. ಕರ್ನಾಟಕದಲ್ಲಿ ಮಾತ್ರ ಯಾಕೆ ಜಾಸ್ತಿ ಮಾಡಿದ್ರು?
ಪೆಟ್ರೋಲ್ ಡೀಸೆಲ್ 2 ರೂಪಾಯಿ ದರ ಜಾಸ್ತಿ ಮಾಡಿದ್ದಾರೆ
ಅಬಕಾರಿ ಸುಂಕ ಹೆಚ್ಚಳ ಮಾಡಿದ್ದಾರೆ ಸರ್ 2 ರೂಪಾಯಿ ಕೇಂದ್ರ ಸರ್ಕಾರ.
ಯಾರು?
ಕೇಂದ್ರ ಸರ್ಕಾರ.
ಯಾವತ್ತಿವತ್ತು
ಇವಾಗ ಆದೇಶ.
ಹೌದು ಸರ್.
ನಾನು ಈ ಬೆಲೆ ಏರಿಕೆ ಬಗ್ಗೆ ಬರೆದ ಯಾವುದೇ ವಿಷಯದಲ್ಲಿ ಇಲ್ಲಿವರೆಗೆ ನಾನು ಯಾರನ್ನೂ ಅಟ್ಯಾಕ್ ಮಾಡಿಲ್ಲ, ಅದರ ಬಗ್ಗೆ ಪ್ರತಿಭಟನೆಯೂ ಮಾಡಿಲ್ಲ. ಬೆಲೆ.
ಕುಮಾರಸ್ವಾಮಿ ಅವರು ಇದ್ದಾರಲ್ಲ, ಇವರು ಒಂದ್ ರೀತಿ ಎರಡು ತಲೆ ಹಾವಿದ್ದಾಗೆ, ಯಾವಾಗ ಏನ್ ಹೇಳ್ತಾರೋ ಯಾರಿಗೂ ಗೊತ್ತಿರಲ್ಲ. ಹೇಳಿದ್ದ ಒಂದು ಮಾತಿನ ಮೇಲೆ ಯಾವತ್ತೂ ನಿಂತ್ಕೊಳ್ಳಲ್ಲ ಈ ಕುಮಾರಸ್ವಾಮಿ ಅವರು. ಇವತ್ತೊಂದು ಹೇಳ್ತಾರೆ, ನಾಳೆ ಇನ್ನೊಂದು ಹೇಳ್ತಾರೆ, ಇವತ್ತೊಂದು ಹೇಳ್ತಾರೆ, ಮತ್ತೆ ನಾಳೆಗೆ ಮತ್ತೊಂದು ಹೇಳ್ಬಿಡ್ತಾರೆ ಅವರು. ನಾನು ಹೇಳೇ ಇಲ್ಲ ಅಂತ ಕೊನೆಗೆ. ಯಾಕೆಂದ್ರೆ ಯೂ ಟರ್ನ್ ತಗೊಳ್ಳೋದ್ರಲ್ಲಿ ಕುಮಾರಸ್ವಾಮಿಯನ್ನು ಬಿಟ್ಟರೆ ನಮ್ಮ ಪ್ರಪಂಚದಲ್ಲೇ ಮತ್ತೊಬ್ಬ ರಾಜಕಾರಣಿ ಇಲ್ಲ, ಸಾಧ್ಯನೇ ಇಲ್ಲ. ಕುಮಾರಸ್ವಾಮಿ ಅಂತ ಒಬ್ಬ ರಾಜಕಾರಣಿ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಯೂ ಟರ್ನ್ ತಗೊಳ್ಳೋದ್ರಲ್ಲಿ ನಂಬರ್ 1. ಜೋಬ್ ಒಳಗೆ ಪೆನ್ ಡ್ರೈವ್ ಇಟ್ಕೋತಾರೆ, ಎತ್ತಿ ಎತ್ತಿ ತೋರಿಸ್ತಾರೆ ಪೆನ್ ಡ್ರೈವ್ನ. ನೋಡಿ ನಮ್ಮ ಹತ್ರ ಇದೆ ಪೆನ್ ಡ್ರೈವ್, ನನ್ನ ಬಗ್ಗೆ ಮಾತನಾಡಿದ್ರೆ ಕೇರ್ಫುಲ್ ಅಂತಾರೆ. ಇನ್ನೊಂದ್ಸರಿ ಬರ್ತಾರೆ, ನನ್ನ ಹತ್ರ ಟನ್ ಗಟ್ಟಲೆ ಸಾಕ್ಷಿ ಇದೆ, ಟನ್ ಗಟ್ಟಲೆ ಸಾಕ್ಷಿ ಇದೆ ಅಂತಾರೆ. ಆದ್ರೆ ನೋಡಿ, ಪೆನ್ ಡ್ರೈವ್ ತೋರಿಸಿ 2-3 ವರ್ಷ ಕಳೆದೋಯ್ತು, ಆ ಪೆನ್ ಡ್ರೈವಲ್ಲಿ ಏನಿತ್ತು ಅನ್ನೋದೇ ಗೊತ್ತಾಗಲ್ಲ ಇದುವರೆಗೆ. ನಮ್ಮ ಪತ್ರಕರ್ತರ ಮಿತ್ರರಿದ್ದಾರೆ, ಅವರು ಕೂಡ ಯಾವತ್ತೂ ಪ್ರಶ್ನೆ ಮಾಡಲ್ಲ ನಮ್ಮ ವರದಿಗಾರರು ಅದನ್ನ. ಸರ್ ಪೆನ್ ಡ್ರೈವ್ ತೋರಿಸಿದ್ರೆ ಎಲ್ಲಿ ಸರ್, ಅದ್ರಲ್ಲಿ ಏನಿದೆ ಕೊಡಿ ಸರ್ ನೋಡೋಣ ಅಂತ, ಅದ್ರ ಬಗ್ಗೆ ಚರ್ಚೆನೇ ಮಾಡಲ್ಲ ಮಾರಿಕೊಂಡಂಥ ಮಾಧ್ಯಮಗಳು. ಇನ್ನೀಗ ಟನ್ ಗಟ್ಟಲೆ ನನ್ನ ಹತ್ರ ಸಾಕ್ಷಿ ಇದೆ ಅಂತೇಳಿ ಒಂದು ವಾರ ಆಗ್ಬತ್ತು, ಒಂದು 4-5 ದಿವಸ ಕಳೆದೋಯ್ತು. ಆದರೆ ಟನ್ನಲ್ಲಿ ಒಂದು ಪುಟ ಕೂಡ ಬಿಡುಗಡೆ ಮಾಡಲಿಲ್ಲ ಈ ಕುಮಾರಸ್ವಾಮಿ. ಒಂದು ಪುಟನೂ ಬಿಡುಗಡೆ ಮಾಡಲಿಲ್ಲ. ಒಂದು ಟನ್ ಬಿಟ್ಬಿಡಿ, ಟನ್ ಪಕ್ಕಕ್ಕಿಟ್ಟಣ, ಒಂದು ಪುಟ ನೋಡಪ್ಪ ನಿನ್ನ ಮೇಲೆ ನನಗೆ 1 ಎಕರೆದು ನನ್ನ ಹತ್ರ ದಾಖಲಾತಿ ಇದೆ ನೋಡು ಅಂತೇಳಿ, ಅದು ಹೇಳಲಿಲ್ಲ. ಬಳ್ಳಾರಿಯಲ್ಲಿ ಗಡಿ ಲೂಟಿ ಮಾಡಿದ್ದಾರೆ DK Shivakumar ಅಂತ ಹೇಳಿಕೆಯನ್ನು ಕೊಟ್ಟಂತ ಕುಮಾರಸ್ವಾಮಿ ಇವತ್ತು ಸುಮ್ಮನಿದ್ದಾರೆ. ನೀನು ಬಳ್ಳಾರಿಲಾದ್ರೂ ಲೂಟಿ ಮಾಡು, ಬೀದರಲ್ಲಾದ್ರೂ ಲೂಟಿ ಮಾಡು ಅಂತ. ಯಾಕೆಂದ್ರೆ ಇದು ನನ್ನ ರಾಜ್ಯದ ಮಣ್ಣು, ನನ್ನ ದೇಶದ ಮಣ್ಣು, ನನ್ನ ದೇಶದ ಸಂಪತ್ತು. ಆ ಸಂಪತ್ತನ್ನ DK Shivakumar ಲೂಟಿ ಮಾಡಿದ್ದಾರೆ ಅಂದ್ರೆ ಶಿಕ್ಷೆ ಆಗಲೇಬೇಕು, ಆಗಲೇಬೇಕು. ನಿಮ್ಮ ಹತ್ರ ದಾಖಲಾತಿ ಇದ್ದರೆ ಅದನ್ನ ನೀವು ಕೊಡ್ಲೇಬೇಕಲ್ವಾ? ಆದ್ರೆ ಕುಮಾರಸ್ವಾಮಿ ಆ ದಾಖಲಾತಿ ಬಗ್ಗೆ ಮಾತನಾಡ್ತಾ ಇಲ್ಲ. ಹೇಳಿದ್ರು ಸುಮ್ಮನಾದ್ರು ಒಂದ್ಸರಿ, ನಾನು ರಾಜ್ಯ ಸರ್ಕಾರದ ವಿರುದ್ಧ ವಾರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ಹಾಲಿನ ಬೆಲೆ ರೈಸ್ ಮಾಡವ್ರೆ, ನೀರಿನ ಬೆಲೆ ರೈಸ್ ಮಾಡವ್ರೆ, ಎಲ್ಲದ್ರ ಬೆಲೆ ರೈಸ್ ಮಾಡ್ತಾವ್ರೆ. ಇವ್ರ ವಿರುದ್ಧ ನಾವು ಯುದ್ಧ ಸ್ಟಾರ್ಟ್ ಅಂತ ಹೇಳಿದಂತ ಕುಮಾರಸ್ವಾಮಿ ಇವತ್ತು ಹೇಳ್ತಾರೆ, ಇವತ್ತೊಂದು ಹೇಳಿಕೆಯನ್ನ ಕೊಡ್ತಾರೆ, ಇಲ್ಲ ಬ್ರದರ್, ನಾನು ಯಾವುದೇ ಕಾರಣಕ್ಕೂ ಬೆಲೆ ಏರಿಕೆ ಬಗ್ಗೆ ಮಾತೇ ಆಡಿಲ್ಲ, ನಾನು ಯಾರನ್ನು ಬೆಲೆ ಏರಿಕೆ ವಿಚಾರದಲ್ಲಿ ಅಟ್ಯಾಕೆ ಮಾಡಿಲ್ಲ ಅಂತ ಹೇಳ್ತಾರೆ. ಈ ಕುಮಾರಸ್ವಾಮಿ ನ್ಯಾಲಿಗೆ ಒಂದು ಇಲ್ವೇ ಇಲ್ವಾ? ಈ ಕುಮಾರಸ್ವಾಮಿಗೆ ನ್ಯಾಲಿಗೆ ನಿಮಿಷಕ್ಕೊಂದು ನ್ಯಾಲಿಗೆ ಹೇಳ್ರಿ ಕುಮಾರಸ್ವಾಮಿ ನಿಮ್ದು. ಹೇಳಿದ ಮಾತಿಗೆ ಯಾವತ್ತಾರು ಒಂದು ರೀತಿ ನೀವು ನಿಂತಿದ್ದೀರಾ, ಸ್ಟ್ಯಾಂಡ್ ಆಗಿದ್ದೀರಾ ಹೇಳಿದ ಮಾತಿಗೆ, ಅಥವಾ ಕೊಟ್ಟ ಮಾತಿಗೆ ನಡ್ಕೊಂಡಿದ್ದೀರಾ ಪ್ರಪಂಚದಲ್ಲಿ ಯಾವತ್ತಾರು ನೀವು ಒಂದು ದಿವಸ?
ನಾನು ತಿಳಿದಂಗೆ ಯಾರಿಗೇ ಆಗಲಿ ಒಂದೇ ನಾಲಿಗೆ ಇರಬೇಕು ಅಂತ ಹೇಳ್ತಾರೆ, ಒಂದೇ ನಾಲಿಗೆ ಇರಬೇಕು ಅಂತ, ಎರಡು ನಾಲಿಗೆ ಇರಬಾರ್ದು ಅಂತ. ಆದರೆ ಕುಮಾರಸ್ವಾಮಿ ಮಾತ್ರ ಎರಡು ನಾಲಿಗೆ ಇದೆ, ನೋ ಡೌಟ್. ಎರಡು ನಾಲಿಗೆ ಮನುಷ್ಯ ಅಂದ್ರೆ ಕುಮಾರಸ್ವಾಮಿ. ಏಕೆಂತಂದ್ರೆ ಈಗ ಹೇಳಿದ್ದನ್ನ ಇನ್ನೊಂದು ಸ್ವಲ್ಪ ಹೊತ್ತಿಗೆ ನಾನು ಹೇಳಿಲ್ಲ ಅಂತಾರೆ. ಯಾಕೆಂದ್ರೆ ಅದು ಹೊಸ್ತಲ್ಲ ಬಿಡಿ, ಕುಮಾರಸ್ವಾಮಿ ಅಷ್ಟೇ ಅಲ್ಲ, ನಮ್ಮ ದೇವೇಗೌಡರು ಅದೇ. ಬೇಕಾದ್ರೆ ಅವರು ಅಧಿಕಾರಕ್ಕೋಸ್ಕರ ಯಾರ ಮನೆ ಮುಂದೆ ಬೇಕಾದ್ರೂ ನಿಲ್ತಾರೆ, ಏನ್ ಬೇಕಾದ್ರೂ ಮಾಡ್ತಾರೆ ಇವ್ರ ಅಪ್ಪ ಮಕ್ಕಳು. ಈ ಅಪ್ಪ ಮಕ್ಳಿದಾರಲ್ಲ, ಯಾರ ಮನೆಗೆ ಬೇಕಾದ್ರೂ ಹೋಗ್ತಾರೆ, ಏನ್ ಬೇಕಾದ್ರೂ ಮಾಡ್ತಾರೆ, ಯಾರ ಮನೆ ಕಾಲಿಗೆ ಬೇಕಾದ್ರೂ ಇಡ್ತಾರೆ. ಇವತ್ತು ಕಾಂಗ್ರೆಸ್ ಜೊತೆ ಇರ್ತಾರೆ, ನಾಳೆ BJP ಮನೆಗೆ ಹೋಗ್ತಾರೆ, ನಾಳೆ BJP divorce ಕೊಟ್ಬಿಟ್ಟು ಕಾಂಗ್ರೆಸ್ ಮನೆಗೆ ಬರ್ತಾರೆ. ಯಾವಾಗ ಇವರು ಎಷ್ಟೊತ್ತಿಗೆ ಯಾರ ಕಡೆಗೆ ತಿರುಗ್ತಾರೆ ಅಂತ ಹೇಳೋದೇ ಕಷ್ಟ. ಈ ಅಪ್ಪ ಮಕ್ಕಳು ತನ್ನ ಮನೆಯಲ್ಲಿ ಹೆಗ್ಗಣ ಸತ್ತಿದ್ರು ಕೂಡ ಪಕ್ಕದ ಮನೆಯಲ್ಲಿ ನೊಣ ಸತ್ತಿದೆ ಅಂತ ಹುಡುಕ್ತಾರೆ ಕುಮಾರಸ್ವಾಮಿ ಮತ್ತೆ ದೇವೇಗೌಡರು. ಅದರಲ್ಲೂ ಕುಮಾರಸ್ವಾಮಿ ಅಂತೂ ಬಿಡಿ, ಇದು ಕುಮಾರಸ್ವಾಮಿಗೆ ನಾರ್ಮಲ್ ಆಗಿ ಹೋಗ್ಬಿಟ್ಟಿದೆ ಸುಳ್ಳು ಹೇಳೋದು. ಬಾಯ್ ಬಿಟ್ಟರೆ ಸುಳ್ಳು ಕಳ್ರಿ, ಬಾಯ್ ಬಿಟ್ಟರೆ ಸುಳ್ಳು. ಈ ವ್ಯಕ್ತಿ ನಿಜ ಹೇಳೋದೇ ಇಲ್ಲ. ನಿಜ ತನ್ನನ್ನು ತಾನು ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಯಾರನ್ನು ಬೇಕಾದರೂ ಬ್ಲಾಕ್ ಮೇಲ್ ಮಾಡ್ತಾರೆ. ನನ್ನ ಹತ್ರ ದಾಖಲಾತಿ ಇದೆ, ನನಗೆ ಅದು ಗೊತ್ತಿದೆ, ನನಗೆ ಇದು ಗೊತ್ತಿದೆ ನಿಂದು, ಇದೇ ಮಾತುಗಳನ್ನು ಆಡುವ ಮುಖಾಂತರ ಕುಮಾರಸ್ವಾಮಿ ಕೊಳಕು ರಾಜಕಾರಣವನ್ನು ಮಾಡ್ತಾರೆ, ಸುಳ್ಳಿನ ರಾಜಕಾರಣವನ್ನು ಮಾಡ್ತಾರೆ, ಮೋಸದ ರಾಜಕಾರಣವನ್ನು ಮಾಡ್ತಾರೆ. ಬೆಲೆ ಏರಿಕೆ ಬಗ್ಗೆ ಮಾತನಾಡಿದ ಕುಮಾರಸ್ವಾಮಿಯನ್ನ ಪತ್ರಕರ್ತರ ಪ್ರಶ್ನೆಯನ್ನ ಮಾಡ್ತಾರೆ, ಸರ್ ಇವತ್ತು ನಿಮ್ಮ ಕೇಂದ್ರ ಸರ್ಕಾರ 2 ರೂಪಾಯಿ ಲೀಟರ್ ಪೆಟ್ರೋಲ್ ಬೆಲೆಯನ್ನ, 2 ರೂಪಾಯಿ ಲೀಟರ್ ಡೀಸೆಲ್ ಬೆಲೆಯನ್ನ, 50 ರೂಪಾಯಿ LPG cylinder ಬೆಲೆಯನ್ನ ಏರಿಕೆ ಮಾಡಿದೆಯಲ್ಲ ಸಾರ್ ಅಂತ. ಅದಕ್ಕೆ ಕುಮಾರಸ್ವಾಮಿ ಯಾವಾಗ ಏರಿಕೆ ಮಾಡಿದ್ದು ಬ್ರದರ್ ಅಂತಾರೆ. ಇವತ್ತು ಸಂಜೆ ಏರಿಕೆ ಮಾಡಿದ್ದು ಅಂತ ನಮ್ಮ ವರದಿಗಾರರು ಹೇಳಿದಾಗ ಕುಮಾರಸ್ವಾಮಿ ಅವರು ಹೇಳ್ತಾರೆ, ಓ ಹೌದಾ, ನಾನು ಬೆಲೆ ಏರಿಕೆ ಬಗ್ಗೆ ಯಾರನ್ನೂ ಇದುವರೆಗೆ ಅಟ್ಯಾಕ್ ಮಾಡಿಲ್ಲ ಬ್ರದರ್, ನಾನು ಇದುವರೆಗೆ ಯಾರನ್ನೂ ಅಟ್ಯಾಕ್ ಮಾಡಿಲ್ಲ ಅಂತ ನಿನ್ನೆ ಮೊನ್ನೆ ಹೇಳಿದ್ದಾರೆ ಇದೇ ಕುಮಾರಸ್ವಾಮಿ ಅದೇ ಬಾಯಲ್ಲಿ. ಕಾಂಗ್ರೆಸ್ನವರು ಬೆಲೆ ಏರಿಕೆಯನ್ನ ಮಾಡಿದ್ದಾರೆ, ನೀರಿನ ಬೆಲೆ ಏರಿಸಿದ್ದಾರೆ, ಹಾಲಿನ ಬೆಲೆ ಏರಿಸಿದ್ದಾರೆ, ಮೊಸರಿನ ಬೆಲೆ ಏರಿಸಿದ್ದಾರೆ ಅಂತ ನಿನ್ನೆ ಹೇಳಿದ್ದಾರೆ. 24 ಗಂಟೆ ಒಳಗಡೆ ತನ್ನ ಮಾತನ್ನ ಬದಲಾಯಿಸ್ತಾರೆ ಅಂದ್ರೆ ಈ ಮನುಷ್ಯನನ್ನ ನಂಬಲಿಕ್ಕೆ ಸಾಧ್ಯನಾ? ಯಾವ ತರ ಈ ಮನುಷ್ಯ ಯಾವ ತರ ನಾಲಿಗೆಯನ್ನು ಬದಲಾಯಿಸ್ತಾರೆ? ನಿಮಿಷಕ್ಕೊಂದು ಕ್ಷಣಕ್ಕೊಂದು ಮಾತುಗಳನ್ನ ಆಡ್ತಾರಲ್ಲ. ಮೊನ್ನೆ ನೋಡಿದ್ರೆ ಟನ್ಗಟ್ಟಲೆ ನನ್ನ ಹತ್ರ, ರಾಶಿಗಟ್ಟಲೆ ನನ್ನ ಹತ್ರ, ಬಂಡಲ್ಗಟ್ಟಲೆ ಸಾಕ್ಷಿ ಇದೆ ಅಂತ ಹೇಳಿದಂಥ ಕುಮಾರಸ್ವಾಮಿ ಇವತ್ತು ನೋಡಿದ್ರೆ ಅದ್ರ ಬಗ್ಗೆ ಮಾತೇ ಇಲ್ಲ, ಅದ್ರ ಬಗ್ಗೆ ಮಾತೇ ಇಲ್ಲ. ಅವರು ಕುಮಾರಸ್ವಾಮಿ ವಿರುದ್ಧ ಯಾವಾಗ ಆಕ್ರೋಶ ವ್ಯಕ್ತಪಡಿಸೋ ಸರ್ಕಾರ ಅಥವಾ ಅವ್ರು ಮಾಡಿರೋ ಹಗರಣವನ್ನು ತೆಗಿಯಕ್ಕೆ ಹೋಗುತ್ತೋ ಆಗ ಕುಮಾರಸ್ವಾಮಿ ಬಂದ್ಬಿಡ್ತಾರೆ, ನನ್ನ ಮೇಲೆ ಮಾಡ್ತೀರೇನ್ರಿ ತನಿಖೆಯನ್ನ, ನನ್ನ ಮೇಲೆ? ಎಸ್ ಕುಮಾರಸ್ವಾಮಿ, ನಿಮ್ಮ ಮೇಲೆ ತನಿಖೆಯನ್ನ ಮಾಡಬೇಕಾಗಿರೋದು, ಸಾಮಾನ್ಯ ಜನರ ಮೇಲಲ್ಲ. ಸಾಮಾನ್ಯ ಜನರ ಆಸ್ತಿಯನ್ನ ಒಡೆದು ಬಡ್ದು ಬಾಯಿ ಹಾಕೊಂಡ್ರೆ ನೀವು, ನಿಮ್ಮ ವಿರುದ್ಧ ಮಾಡಿದ್ರೆ ಇನ್ಯಾರ ವಿರುದ್ಧ ಮಾಡ್ಲಿಕ್ಕಾಗುತ್ತೆ ತನಿಖೆಯನ್ನ ಅಂತ ಹೇಳುವಂತ ಗಟ್ಟಿ ನಿಲುವು ಕೂಡ ಈ ಕಾಂಗ್ರೆಸ್ ಸರ್ಕಾರಕ್ಕಿಲ್ಲ. ಈ ಕಾಂಗ್ರೆಸ್ ಸರ್ಕಾರ ಅದೇ ಊರಲ್ಲಿರೋದಲ್ವಾ, ಅದೇ ಮನೆಯಲ್ಲಿರೋದಲ್ವಾ?
ಇಲ್ಲ ಅಂದ್ರೆ ಕುಮಾರಸ್ವಾಮಿ ಮೇಲೆ ಇರ್ತಕ್ಕಂಥ ಹಗರಣಗಳನ್ನ ಯಾಕೆ ಇವ್ರು ಬಂಧನ ಮಾಡ್ತಾ ಇಲ್ಲ ಕುಮಾರಸ್ವಾಮಿ ಏನಾದ್ರು ಇವರಾದ್ರೂ? ಕಾರಣ ಏನಂದ್ರೆ ಇವರ ಹಗರಣಗಳು ಅವ್ರಿಗೆ ಗೊತ್ತು, ಅವರ ಹಗರಣಗಳು ಇವ್ರಿಗೆ ಗೊತ್ತು. ಪರಸ್ಪರ ಪೂರಕವಾಗಿ ಒಬ್ರಿಗೊಬ್ರು ಸಹಕರಿಸ್ತಿದ್ದಾರೆ ಅಷ್ಟೇ, ಬೇರೆ ಇಲ್ಲ, ಸಹಕರಿಸ್ತಿದ್ದಾರೆ. ಇಲ್ಲ ಅಂದ್ರೆ ಕುಮಾರಸ್ವಾಮಿ ಬಂಧನ ಆಗಬೇಕು. ಡಿನೋಟಿಫೈ ಹಗರಣ ಇದೆ, ಜೊತೆಗೆ ಏನು ವೆಂಕಟೇಶ್ವರ ಮಿನರಲ್ಸ್ ಇದೆಯಲ್ಲ, 6,000 ಕೋಟಿ ಅವ್ಯವಹಾರವನ್ನು ಮಾಡಿದ್ದಾರೆ ಅದರಲ್ಲಿ. ಆದರೂ ಕೂಡ ಕುಮಾರಸ್ವಾಮಿ ನಾನು ಸತ್ಯ ಹರಿಶ್ಚಂದ್ರ, ನಾನು ಶ್ರೀರಾಮಚಂದ್ರನ ವಂಶಸ್ಥ ಅಂತ ಹೇಳ್ಕೊಂತಿರ್ತಾರೆ. ಅವ್ರ ಮೇಲೆ ಯಾವುದೇ ರೀತಿಯಾದಂಥ ಕಾನೂನಿನ ಕ್ರಮ ಆಗ್ತಾ ಇಲ್ಲ. ಇಂಥ ಕುಮಾರಸ್ವಾಮಿ ಯಾವತ್ತು ಒಮ್ಮೆ ಆದರೂ ಕೂಡ ಸತ್ಯವನ್ನು ಹೇಳಿದ್ದಾರಾ ಅಂದರೆ ಖಂಡಿತ ಇಲ್ಲ. ಬಾಯಲ್ಲಷ್ಟೇ ಸತ್ಯ ಹರಿಶ್ಚಂದ್ರ, ಮಾಡೋದೆಲ್ಲ ಹಲ್ಕ ಕೆಲಸ ಅಂತಾರಲ್ಲ, ಆ ರೀತಿ ಕುಮಾರಸ್ವಾಮಿ ಕೆಲಸವನ್ನು ಮಾಡ್ತಿದ್ದಾರೆ. ನಮ್ಮದು ಶ್ರೀರಾಮಚಂದ್ರನ ವಂಶಸ್ಥರು ನಾವು ಅಂತಾರೆ, ಆದರೆ ಎಲ್ಲೇ ಹೆಣ್ಮಕ್ಳು ಕಂಡ್ರು ಕೂಡ ಬಿಡಲ್ಲ. ನೋಡಿ, ಕುಮಾರಸ್ವಾಮಿ ತನ್ನ ಮಗಳ ವಯಸ್ಸು ರಾಧಿಕನಿಗೆ, ತನ್ನ ಮಗಳ ವಯಸ್ಸು, ಆ ಮಗಳ ವಯಸ್ಸಿನ ರಾಧಿಕನನ್ನು ಬಿಡಲಿಲ್ಲ, ಅವಳನ್ನು ಕೂಡ ಬಿಡಲಿಲ್ಲ ರಾಧಿಕನೂ. ಇನ್ನು ಮಕ್ಕಳು ಮೊಮ್ಮಕ್ಕಳು ಯಾವ ರೀತಿ ಇರ್ಲಿಕ್ಕೆ ಸಾಧ್ಯ? ಅವರು ಅದೇ ಅಲ್ವಾ? As like as father so's like as sons or daughters. ತಂದೆ ಅಂತ ಯಾವ ರೀತಿ ಇರ್ತಾರೋ ಮಗ ಅದೇ ಥರ ಬೆಳೀತಾರೆ, ಆಟೋಮೆಟಿಕ್ಕಾಗಿ ಬೆಳೀತಾರೆ. ಹಾಗೆ ಅದು ಬೆಳ್ಕೊಂಡು ಬರ್ತಾ ಇದೆ. ಅದೇನಾದರೂ ಆಗಲಿ ಬಿಡಿ, ಅದು ಪಕ್ಕಕ್ಕಿಟ್ಟು ನಾವು ಈ ಒಂದು ವಿಚಾರದ ಬಗ್ಗೆ, ನಾವು ಬೆಲೆ ಏರಿಕೆ ಬಗ್ಗೆ ಮಾತನಾಡೋದಾದ್ರೆ, ಅವರದೇ ಏನು ಅವರಿಗೆ ಸಂಪುಟದಲ್ಲಿದ್ದಾರೆ, ಅವರದೇ ಸರ್ಕಾರ ಜನರ ಮೇಲೆ ಬರೆಯನ್ನು ಎಳಿತಾ ಇದೆ. ಯಾರು ಇದೆ ಸರ್ಕಾರನೇನ್ರಿ ಇದು? ಸರ್ಕಾರನೇ ಇದು, ಕೇಂದ್ರ ಸರ್ಕಾರ ಏನು ಸರ್ಕಾರನ? ಈ ಸರ್ಕಾರದಲ್ಲಿ ಯಾರು ಬದುಕಿರ್ತಕ್ಕಂಥ ಮನುಷ್ಯರಿದ್ದಾರ? ಮಾನವೀಯತೆ ಇದೆ ಸರ್ಕಾರಕ್ಕೆ? ಜನರ ಮೇಲೆ ಬೇಕಾಬಿಟ್ಟಿ ಬರೆ ಎಳಿತಾ ಇದೆ. ಮಾತೆತ್ತಿದ್ರೆ ತಂದ್ಬಿಟ್ಟು ಇದ್ರ GST, petrol, diesel, cess ಹಾಕಿ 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 ಜನರನ್ನ ಕೊಳ್ಳೆ ಹೊಡಿತಾ ಇದ್ದಾರೆ, ಲೂಟಿ ಹೊಡಿತಾ ಇದ್ದಾರೆ. ಇದ್ರ ರಿಸೈನ್ ಮಾಡಿ ಹೋಗಿ. ನಿಮ್ಮ ಕೈ ಸರ್ಕಾರ ನಡ್ಸಕ್ ಬರಕ್ಲ, ಯಾಕೆ ನೀವು ಸರ್ಕಾರ ನಡೆಸ್ತೀರಾ? ನಿಮ್ಮ ಕೈಲಿ ಆಗಲ್ಲ, ನಿಮಗೆ ಸರ್ಕಾರ ನಡೆಸ್ಲಿಕ್ಕೆ ಬರಲ್ಲ, ರಿಸೈನ್ ಮಾಡಿ. ಸುಮ್ಮನೆ ಯಾಕೆ ಇಲ್ಲಿ ನಮ್ಮ ಪ್ರಾಣ ತಿನ್ಲಿಕ್ಕೆ, ಜನರ ಪ್ರಾಣ ತಿನ್ಲಿಕ್ಕೆ, ಮಾತೆತ್ತಿದ್ರೆ ನಿಮ್ಗೆ ಸರ್ಕಾರವನ್ನು ನಡೆಸಲಿಕ್ಕೆ ದುಡ್ಡಿಲ್ಲದೆ ನಮ್ಮ ಜೋಬಿ ಕೈ ಹಾಕ್ತೀರ ಬಂದು ಬಂದು? ನಮ್ದು 490 ರೂಪಾಯಿ ಇದ್ದಂಥ ಸಿಲಿಂಡರ್ ಬೆಲೆಯನ್ನು ಇವತ್ತು 1000 ರೂಪಾಯಿ ತಂದು ನಿಲ್ಲಿಸಿದ್ದೀರಲ್ಲ, ನಾಚಿಕೆ ಆಗಲ್ವಾ ನಿಮಗೆ? 40, 50 ರೂಪಾಯಿ, 60 ರೂಪಾಯಿ ಇದ್ದಂಥ ಡೀಸೆಲ್ ಬೆಲೆಯನ್ನು 100 ರೂಪಾಯಿ ತಂದು ನಿಲ್ಲಿಸಿದ್ದೀರಲ್ಲ. ನಿಮಗೆ ಅಧಿಕಾರವನ್ನು ಮಾಡ್ಲಿಕ್ಕಾಗಲ್ಲ, ನಿಮಗೆ ಹಣವನ್ನು ಬೇರೆ ಕಡೆ ಸಂಗ್ರಹಿಸ್ಲಿಕ್ಕೆ ಆಗಲ್ಲ ಅಂದರೆ, ಸರ್ಕಾರ ನಡೆಸಲಿಕ್ಕೆ ಜನಸಾಮಾನ್ಯರ ಹಣನೇ ಬೇಕು ಅನ್ನೋದಾದರೆ ಬಿಟ್ಟೋಗಿ, ರಾಜೀನಾಮೆ ಕೊಟ್ಟೋಗಿ. ಯಾಕೆ ಇಂಥ ನೀತಿಗೆಟ್ಟ, ನಾಚಿಕೆಗೆಟ್ಟ, ಏಸಿಗೆಟ್ಟ ಸರ್ಕಾರವನ್ನು ನಡೆಸ್ಕೊಂಡು ನಾವು ಪ್ರಧಾನಮಂತ್ರಿ, ನಾನು ಹಣಕಾಸು ಸಚಿವೆ, ನಾನು ಆ ಸಚಿವ ಈ ಸಚಿವ ಅಂತ ಹೇಳ್ಕೊಂಡು ಬದುಕಿದ್ದೀರಾ ನೀವು?
ಯಾವ ಇದಕ್ಕೆ ನೀವು ಸರ್ಕಾರವನ್ನು ನಡೆಸ್ತಿದ್ದೀರಾ? ಯಾವ ಪುರುಷಾರ್ಥಕ್ಕೆ ಸರ್ಕಾರವನ್ನು ನಡೆಸ್ತಿದ್ದೀರಾ ನೀವು? ನಾಚಿಕೆ ಆಗಲ್ಲ ಇವ್ರಿಗೆ. ಇಲ್ಲಿ ಇರ್ತಕ್ಕಂಥ ಯಾರೆಲ್ಲ ಗೆದ್ದೋಗಿದ್ದಾರಲ್ಲ ಎಂಪಿಗಳು, ನೀವೆಲ್ಲ ಇದಾಕೊಂಡು ತಿರುಗಿ ಆಯ್ತಾ, ನಾಚಿಕೆ ಆಗ್ಬೇಕು ನಿಮಗೆ. ಜನಸಾಮಾನ್ಯರನ್ನ ಎಷ್ಟು ದಿವಸ ಅಂತ ಲೂಟಿ ಮಾಡ್ತೀರಾ? ಯಾವ್ದಾದ್ರು ಒಂದು ವಸ್ತುವನ್ನು ಬಿಟ್ಟಿದ್ದಾರೆ GST ಹಾಕ್ತಲೆ, ಒಂದು ವಸ್ತುವನ್ನ GST ಹಾಕ್ತಲೆ ಬಿಟ್ಟಿದ್ದೀರಾ? ಈ ಕುಮಾರಸ್ವಾಮಿ ಇಲ್ಲಿ ಬಂದು ಕೂತ್ಕೊಂಡು ಮಾತನಾಡ್ತಾರಲ್ಲ, ಇದೇ ಕುಮಾರಸ್ವಾಮಿ ಹೋಗಿ ಮೋದಿಯನ್ನು ಕೇಳಲಿಕ್ಕಾಗಲ್ವಾ? ಮೋದಿ ಅಂದ್ರೆ ಮಾತನಾಡೋ ತಾಕತ್ತು ದಮ್ಮು ಯಾವುದೂ ಇಲ್ವಲ್ಲ ಇವ್ರಿಗೆ. ಮಾತನಾಡಿ ಜೈಲಿಗೆ ಹಾಕ್ತಾರೆ. ನಾಚಿಕೆ ಇಲ್ಲದ ಮಂತ್ರಿಗಳು, ನಾಚಿಕೆ ಇಲ್ಲದಿರ್ತಕ್ಕಂಥ ಸಂಸದರುಗಳು, ಇವ್ರ ಯೋಗ್ಯತೆಗೆ ಕರ್ನಾಟಕದಿಂದ ಗೆದ್ದು ಹೋಗೋದು ಬೇರೆ ಇವರು. ಅದ್ರ ಬದಲು ಮೊಮ್ಮಕ್ಕಳು ಆಡಿಸ್ಕೊಂಡು ಮಲ್ಲಿ ಕೂತ್ಕೊಬೋದು ಇವರು. ನಮ್ಮ ಕೈಲಿ ಆಗಲ್ಲಪ್ಪ, ನಾವು ಪ್ರಶ್ನೆ ಮಾಡ್ಲಿಕ್ಕಾಗಲ್ಲ ಮೋದಿಯನ್ನ, ನಾವು ಪ್ರಶ್ನೆ ಮಾಡ್ಲಿಕ್ಕಾಗಲ್ಲ, ಜನರ ಪರವಾಗಿ ಕೆಲಸ ಮಾಡ್ಲಿಕ್ಕಾಗಲ್ಲ ಅಂತೇಳಿ ಮನೇಲಿ ಕೂತ್ಕೊಬಿಟ್ರೆ ಮಕ್ಕಳಾಡಿಸ್ಕೊಂಡು, ಸೊ ಬೇರೆ ಯಾರಾದರೂ ಒಬ್ಬ ತಾಕತ್ತಿರೋನು ದಮ್ಮಿರೋನು ಗೆದ್ದು ಹೋಗಿ ಪ್ರಶ್ನೆ ಮಾಡಿ ಏನು ಬೇಕು ಸರಿಯಾಗಿ ಸರ್ಕಾರ ನಡೆಸೋ ರೀತಿ ಚಾಟಿ ಬೀಸಿ ನಡ್ಕೊಳ್ತಾರೆ. ಇವರಿಗೆ ಯಾವ ಇದು ಇಲ್ಲ. ಇವ್ರಿಗೆ ಒಟ್ಟಾರೆ ಇವ್ರ ಹಗರಣವನ್ನು ಮುಚ್ಚಾಕೊಂಡ್ರೆ ಸಾಕು, ಇವ್ರು ತಿಂದು ತೆಗಿತಾರಲ್ಲ ಅದನ್ನ ಉಳಿಸ್ಕೊಂಡ್ರೆ ಸಾಕು. ಜನಸಾಮಾನ್ಯರು ಸತ್ತೋಗ್ಲಿ, ಜನಸಾಮಾನ್ಯರು ಹಾಳಾಗೋಗ್ಲಿ, ಇವ್ರಿಗೇನೂ ಆಗ್ಬೇಕಾಗಿಲ್ಲ. ನಿಜವಾಗ್ಲೂ ಯಾವ ನೈತಿಕತೆಯನ್ನು ಇಟ್ಕೊಂಡು ಜನಾಕ್ರೋಶ ರ್ಯಾಲಿಯನ್ನ ಮಾಡ್ತಾರೆ, ಯಾವ ನೈತಿಕತೆಯನ್ನು ಇಟ್ಕೊಂಡು ಕುಮಾರಸ್ವಾಮಿ ಈ ಸರ್ಕಾರಗಳನ್ನ ಪ್ರಶ್ನೆಯನ್ನ ಮಾಡ್ತಾರೆ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.